ಕಾಫಿನಾಡು ಚಿಕ್ಕಮಗಳೂರು ಅಂದರೆ ಪ್ರಕೃತಿಯ ಮಡಿಲು ಹಾಗೂ ವಿವಿಧ ಧಾರ್ಮಿಕ ಕ್ಷೇತ್ರಗಳ ತವರೂರು. ಇದೀಗ ಇದೇ ಚಿಕ್ಕಮಗಳೂರಿನಲ್ಲಿ ರಾಜ್ಯದ ಮೊಟ್ಟ ಮೊದಲ ಮಹಿಳಾ ಸಾಹಿತ್ಯ ಸಮ್ಮೇಳನಕ್ಕೆ ಸಜ್ಜುಗೊಂಡಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಅಧ್ಯಕ್ಷ ಸೂರಿ ಶ್ರೀನಿವಾಸ್ ತಿಳಿಸಿದರು. ನಗರದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಎಲೆಮರೆ ಕಾಯಿಯಂತೆ ತಮ್ಮ ಕೆಲಸಗಳಿಂದ ಗುರುತಿಸಿಕೊಂಡಿರುವ ಲಕ್ಷ್ಮೀ ಶಾಮರಾವ್ ಅವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದರು. ಸಮ್ಮೇಳನವು ಜೂನ್ 14ರ ಶನಿವಾರ ಬೆಳಗ್ಗೆ 8 ಗಂಟೆಗೆ ಧ್ವಜಾರೋಹಣ ಹಾಗೂ 9 ಗಂಟೆಗೆ ಸಮ್ಮೇಳನ ಅಧ್ಯಕ್ಷರ ಮೆರವಣಿಗೆಯೊಂದಿಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಎಸ್ಪಿ ಮಹಾದೇವಿಯವರು ನಡೆಸಿಕೊಡಲಿದ್ದಾರೆ ಎಂದು ತಿಳಿಸಿದರು. ಸ್ಮರಣ ಸಂಚಿಕೆಯನ್ನ ಶಾಸಕ ತಮ್ಮಯ್ಯ ಬಿಡುಗಡೆಗೊಳಿಸಲಿದ್ದಾರೆ ಹಾಗೂ ಭಾವಚಿತ್ರ ಅನಾವರಣವನ್ನ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಹಾಗೂ ಭೋಜೇಗೌಡ ಅವರು ನಡೆಸಿಕೊಡಲಿದ್ದಾರೆ. ಸ್ವಾಗತ ಭಾಷಣವನ್ನ ರೇಖಾ ಹುಲಿಯಪ್ಪಗೌಡ ಅವರು ನಡೆಸಿಕೊಡಲಿದ್ದಾರೆ. ಸಮ್ಮೇಳನದಲ್ಲಿ ತಾಲೂಕಿನ ವಿವಿಧ ಲೇಖಕರ ಕೃತಿಯನ್ನು ಬಿಡುಗಡೆಗೊಳಿಸಲಾಗುವುದು. ಮಧ್ಯಾಹ್ನ ಜಾನಪದ ಗೋಷ್ಠಿಯನ್ನ ಮಾಜಿ ಸಚಿವರಾದ ಮೋಟಮ್ಮ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಕವಿಗೋಷ್ಠಿಯನ್ನ ಕವಿಗಳಾದ ಪುಷ್ಪಾ ಭಾರತಿಯವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಸಮಾರೋಪ ಸಮಾರಂಭದ ಭಾಷಣವನ್ನ ದೀಪಾ ಹಿರೇಗುತ್ತಿ ಅವರು ನಡೆಸಿಕೊಡಲಿದ್ದಾರೆ. ಅಂದು ಮೂವರಿಗೆ ಸಾಹಿತ್ಯ ಸಿರಿ, ಕನ್ನಡ ಸಿರಿ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಗುವುದು ಎಂದರು.
ಇಡೀ ರಾಜ್ಯದಲ್ಲಿ ಮಹಿಳಾ ಸಾಹಿತ್ಯ ಸಮ್ಮೇಳನ ಆಗ್ತಾ ಇರುವಂಥದ್ದು ಚಿಕ್ಕಮಗಳೂರು ಜಿಲ್ಲೆಯ ಚಿಕ್ಕಮಗಳೂರು ತಾಲೂಕಿನಲ್ಲಿ. ಈ ಹಿಂದೆ ಚಿಕ್ಕಮಗಳೂರು ಜಿಲ್ಲಾ ಮಹಿಳಾ ಘಟಕ ಜಾನಪದ ಸಮ್ಮೇಳನವನ್ನು ಆಯೋಜನೆ ಮಾಡಿತ್ತು, ಮಹಿಳಾ ಜಾನಪದ ಸಮ್ಮೇಳನವನ್ನು ಕಡೂರಿನಲ್ಲಿ. ಅದನ್ನು ಹೊರತುಪಡಿಸಿದರೆ ಇಡೀ ರಾಜ್ಯದಲ್ಲಿ ಒಂದು ಮಹಿಳಾ ಘಟಕ ಮಹಿಳಾ ಸಾಹಿತ್ಯ ಸಮ್ಮೇಳನವನ್ನು ಮಾಡಿರುವಂಥದ್ದು ಇದೇ ಪ್ರಥಮ. ಅದು ಚಿಕ್ಕಮಗಳೂರು ತಾಲೂಕಲ್ಲಿ ಈ ಸಮ್ಮೇಳನವನ್ನು ಆಯೋಜನೆ ಮಾಡಿದೆ. ಸಮ್ಮೇಳನದ ಅಧ್ಯಕ್ಷರನ್ನಾಗಿ ನಾನು ತಮಗೆ ಭಾಳಷ್ಟು ಸಾರಿ ಹೇಳ್ತಾ ಇರ್ತೀನಿ, ನನ್ನ ಮಾತಿನಲ್ಲೂ ಕೂಡ ಹೇಳಿದ್ದೀನಿ. ಪರಿಷತ್ತಿನ ಜೊತೆಯಲ್ಲಿ ಮತ್ತು ಸಾಹಿತ್ಯಿಕವಾಗಿ ಎಲೆಮರೆ ಕಾಯಿ ಅಂತಿರುವಂಥ ಪ್ರತಿಭೆಗಳನ್ನು ಅನಾವರಣ ಮಾಡುವಂಥದ್ದೇ ಪರಿಷತ್ತಿನ ಗುರಿ ಅಂಥೇಳಿ ಅಂದ್ಕೊಂಡಿದ್ದೇನೆ. ಆ ನಿಟ್ಟಿನಲ್ಲಿ ಈ ಸಾರಿ ಲಕ್ಷ್ಮೀ ಶಾಮರಾವ್ ಅವರನ್ನು ಈ ತಾಲೂಕು ಪ್ರಥಮ ಮಹಿಳಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನಾಧ್ಯಕ್ಷರನ್ನಾಗಿ ನಾವು ಸರ್ವಾನುಮತದಿಂದ ಆಯ್ಕೆ ಮಾಡಿಕೊಂಡ್ವಿ. ಅದಾದ ನಂತರ ಜೂನ್ 14ನೇ ತಾರೀಕು ಶನಿವಾರ, ಇವತ್ತಿಗೆ 8ನೇ ದಿನಕ್ಕೆ ಕಾರ್ಯಕ್ರಮ ಸಮ್ಮೇಳನ ಪ್ರಾರಂಭ ಆಗುತ್ತೆ. ಪ್ರಾರಂಭ ಆಗಿ ಇಡೀ ದಿನದಲ್ಲಿ ಬೆಳಗ್ಗೆ 9 ಗಂಟೆಗೆ, 8 ಗಂಟೆಗೆ ಧ್ವಜಾರೋಹಣ, 9 ಗಂಟೆಗೆ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಅದಾದ ನಂತರ ಉದ್ಘಾಟನೆಯನ್ನು, ಈ ಸಮಾರಂಭದ ಉದ್ಘಾಟನೆಯನ್ನು ಡಾಕ್ಟರ್ SP Umadevi ಅಂಥೇಳಿ ಸುತ್ತೂರಿನವರು, ಅವರು ವಿಶ್ರಾಂತ ಸಹ ಪ್ರಾಧ್ಯಾಪಕರು ಮೈಸೂರು, ಅವರು ನಮ್ಮ ಇಲ್ಲಿ ಷಡಕ್ಷರ ಸ್ವಾಮಿಯವರಿದ್ದಾರಲ್ಲ ಅವರ ಸಹೋದರಿ.
DC ಅವರು ಇದ್ರಲ್ಲ, ಅವರ ಸಹೋದರಿ. ಸ್ಮರಣ ಸಂಚಿಕೆ ಬಿಡುಗಡೆಯನ್ನು ತಮ್ಮಯ್ಯನವರು, ಭಾವಚಿತ್ರ ಅನಾವರಣವನ್ನು ಪುಷ್ಪನಮನವನ್ನು ಭೋಜೇಗೌಡರು, ವಿಧಾನ ಪರಿಷತ್ ಸದಸ್ಯರು, CT Ravi ಅವರು, ಹಾಗೆಯೇ ಪರಿಷತ್ತಿನ ಕೋಶಾಧ್ಯಕ್ಷರಾದಂಥ ಪಟೇಲ್ ಪಾಂಡು ಅವರು ಇರ್ತಾರೆ. ಸ್ವಾಗತ ಮತ್ತು ಪ್ರಾಸ್ತಾವಿಕ ನುಡಿಯನ್ನು ನಮ್ಮ ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂಥ ರೇಖಾ ಹುಲಿಯಪ್ಪ ಗೌಡರು, ಮತ್ತು ಸಮ್ಮೇಳನಾಧ್ಯಕ್ಷರ ನುಡಿ ಇರುತ್ತೆ, ಭಾಷಣದ ಪ್ರತಿ ಬಿಡುಗಡೆ. ಮತ್ತು ಇದೇ ಸಂದರ್ಭದಲ್ಲಿ ಈ ತಾಲೂಕಿನ ಹಲವು ಲೇಖಕರ ಕೃತಿಗಳ ಬಿಡುಗಡೆ ಕೂಡ ಆ ಸಂದರ್ಭದಲ್ಲಿ ಇಟ್ಕೊಂಡಿರ್ತೇವೆ. ಅದು ಮುಗಿತಿದ್ದ ಹಾಗೆಯೇ ಜಾನಪದ ಗೋಷ್ಠಿ ಅಂತೇಳಿ ಒಂದು ಗೋಷ್ಠಿಯನ್ನು 1 ಗಂಟೆ 30 ನಿಮಿಷಕ್ಕೆ ಮಾಡ್ತಾಯಿದ್ದೀವಿ. ಅದರ ಅಧ್ಯಕ್ಷತೆಯನ್ನು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಮೋಟಮ್ಮ ಅವರು ಜಾನಪದ ಕಲಾವಿದೆ ಅಷ್ಟೇ ಅಲ್ಲ, ಒಬ್ಬ ಜಾನಪದ ವಿದ್ವಾಂಸರು ಕೂಡ ಹೌದು. ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಉದ್ಘಾಟನೆಯನ್ನು ಮಾಲತಿಯವರು ಮಾಡ್ತಾ ಇದ್ದಾರೆ, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು. ಹಾಗೆಯೇ ಉಪನ್ಯಾಸವನ್ನು ಮಲ್ಲೇಶ್ ಗೌಡರು, ಕನ್ನಡ ಸಾಹಿತ್ಯ ಪರಿಷತ್ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಮಲ್ಲೇಶ್ ಗೌಡರು ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ.
ಅಧ್ಯಕ್ಷರು ಹೇಳಿದಾಗೆ ಇಡೀ ರಾಜ್ಯದಲ್ಲಿ ನಾವು ಮಹಿಳಾ ಸಾಹಿತ್ಯ ಸಮ್ಮೇಳನ ನೋಡಿದ್ದೀವಿ, ಜಿಲ್ಲಾ ಮಟ್ಟದಲ್ಲಿ ಮಹಿಳಾ ಸಾಹಿತ್ಯ ಸಮ್ಮೇಳನವನ್ನು ನೋಡಿದ್ದೀವಿ. ಆದರೆ ತಾಲೂಕಿನಲ್ಲಿರುವಂತಹ ಮಹಿಳಾ ಸಾಹಿತಿಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸಿ ಬೆನ್ನು ತಟ್ಟುವಂತಹ ಕೆಲಸವನ್ನು ಮಾಡ್ತಾ ಇರೋದು ರಾಜ್ಯದಲ್ಲಿಯೇ ತಾಲೂಕು ಮಟ್ಟದ ಪ್ರಥಮ ಮಹಿಳಾ ಸಾಹಿತ್ಯ ಸಮ್ಮೇಳನ ನಡೀತಿರೋದು ಅದು ಚಿಕ್ಕಮಂಗ್ಳೂರಿನಲ್ಲಿ. ಆ ಕಾರ್ಯಕ್ರಮದಲ್ಲಿ ಇಲ್ಲಿ ಚಿಕ್ಕಮಂಗ್ಳೂರಿನಲ್ಲಿ ಸಾಹಿತ್ಯ ಕೃಷಿಯನ್ನು ಮಾಡಿದಂತಹ ಮಹಿಳೆಯರನ್ನು ಗುರುತಿಸಿ ಅವರಿಗೆ ಒಂದು 3 ಜನಕ್ಕೆ ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿದಾಗೆ ಸಾಹಿತ್ಯ ಸಿರಿ ಅನ್ನುವಂತಹ ಪ್ರಶಸ್ತಿಯನ್ನು ಕೊಡ್ತಾಯಿದ್ದೀವಿ. ಜೊತೆಗೆ ಏನು ಉದಯೋನ್ಮುಖ ಬರಹಗಾರರಿದ್ದಾರೆ ಅವರಿಗೆ ಕವಿಗೋಷ್ಠಿಯಲ್ಲಿ ಅನೇಕ ಜನರ ಹೆಸರು ಬಂದಿದೆ, ಕವನಗಳನ್ನು ರಚನೆ ಮಾಡುವಂಥವ್ರು. ಹಾಗೆ ಪುಸ್ತಕಗಳ ಬಿಡುಗಡೆ ಇದೆ. ಈ ಮೂಲಕವಾಗಿ ಸಾಹಿತ್ಯವನ್ನು ಒಂದು ಬರಹವನ್ನು ಮಾಡ್ತಿರುವಂತಹ ಮಹಿಳೆಯರನ್ನು ಗುರುತಿಸಿ ಅವರ ಅನುಭವಗಳನ್ನು ಸಾಹಿತ್ಯ ರೂಪದಲ್ಲಿ ತರುವಂಥವ್ರನ್ನ ಗುರುತಿಸೋದ್ರ ಮೂಲಕ ಇತರ ಮಹಿಳೆಯರಿಗೆ ತಮ್ಮ ಅನುಭವಗಳನ್ನು ಬರವಣಿಗೆ ರೂಪದಲ್ಲಿ ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರೋತ್ಸಾಹವನ್ನು ನೀಡುವಂತಹ ಈ ಕೆಲಸವನ್ನು ಈ ಸಾಹಿತ್ಯ ಸಮ್ಮೇಳನದ ಮೂಲಕ ಮಾಡುವಂತಹ ಉದ್ದೇಶವನ್ನು ಇಟ್ಕೊಂಡಿದ್ವಿ. ಈ ಸಮ್ಮೇಳನಕ್ಕೆ ಹೆಚ್ಚಿನ ಮಹಿಳೆಯರು ಆಗಮಿಸಬೇಕು ಅಂಥೇಳಿ ತಮ್ಮ ಪತ್ರಿಕೆಗಳ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತೇನೆ. ಏಕೆಂದರೆ ಎಲ್ರಿಗೂ ಮಹಿಳೆಯರಿಗೂ ಒಂದಲ್ಲ ಒಂದು ಒಳ್ಳೆಯ ಅನುಭವ ಆಗಿರುತ್ತೆ, ಕೆಟ್ಟ ಅನುಭವ ಆಗಿರುತ್ತೆ. ಆದರೆ ಯಾರನ್ನು ಸಹ ಅದನ್ನು ಕಾರ್ಯರೂಪ ಅಥವಾ ಬರಹ ರೂಪಕ್ಕೆ ತರಲಿಕ್ಕೆ ಪ್ರಯತ್ನವನ್ನು ಮಾಡಿರಲ್ಲ. ಆದರೆ ಈ ರೀತಿ ಬರೆದ್ರೆ ನಮಗೂ, ಏಕೆಂದರೆ ಸಾಹಿತ್ಯ ಸಮ್ಮೇಳನದಲ್ಲಿ ಅನೇಕ ಪುಸ್ತಕಗಳ ಮಾರಾಟವನ್ನು ಇಟ್ಟಿರ್ತೀವಿ, ಮಹಿಳೆಯರ ಒಂದು ಸಾಹಿತಿಗಳ ಪರಿಚಯ ಆಗುತ್ತೆ, ಅವರ ಬರವಣಿಗೆಗಳನ್ನು ನೋಡೋದ್ರ ಮೂಲಕ ನಾನು ಯಾಕೆ ನನ್ನ ಅನುಭವನ ಬರೀಬಾರ್ದು ಅನ್ನುವಂತಹ ಒಂದು ಪ್ರೇರಣೆ ಈ ಕಾರ್ಯಕ್ರಮದಿಂದ ಸಿಗುತ್ತೆ ಅನ್ನುವಂತಹ ಮಹದಾಶೆಯನ್ನು ಇಟ್ಕೊಂಡಿದ್ವಿ.